ಸ್ನೇಹಿತರೆ, ಮಾಗಿಯ ಚಳಿ ಮುಗಿದು ಬೇಸಿಗೆ ಬರ್ತಾ ಇದೆ. ಬಿಸಿಲಿನ ತಾಪ ಕಡಿಮೆ ಮಾಡಿಕೊಳ್ಳಲು ನಾವೆಲ್ಲ ನೀರು, ಜ್ಯೂಸ್ ಅಂತ ಕುಡಿಯುವ ಸಮಯ. ಅದರಲ್ಲೂ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣುಗಳನ್ನು ತಿಂದು ತಣ್ಣಗೆ ಇರುವ ಆಸೆ. ಆದರೆ ಇತ್ತೀಚೆಗೆ ದುಡ್ಡು ಮನುಷ್ಯನ ಕೈಲಿ ಮಾಡಬಾರದನ್ನ ಮಾಡಿಸುತ್ತೆ. ಪ್ರಕೃತಿಗೆ ಸಮಯ ಕೊಡದೆ ಬೇಗ ಬೆಳೆದು ಮಾರಿ ದುಡ್ಡು ಮಾಡುವ ಧಾವಂತ ನಮಗೆ. ಹಾಗಾಗಿ ಕಲಬೆರಕೆ ಇಂಜೆಕ್ಷನ್ ಕೊಟ್ಟು ಬೇಗ ಹಣ್ಣು ಮಾಡುವ, ತುಂಬಾ ಕಲರ್ ಬರುವಂತೆ ಮಾಡುವ ಬುದ್ಧಿವಂತಿಕೆ ಜನಕ್ಕೆ. ಇದರಿಂದ ನಮ್ಮೆಲ್ಲರ, ಅದರಲ್ಲೂ ಮಕ್ಕಳ ಆರೋಗ್ಯಕ್ಕೆ ಆಗುವ ಹಾನಿ ಹೇಳತೀರದು. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಹಣ್ಣು ನ್ಯಾಚುರಲ್ ಆಗಿ ಬೆಳೆದಿದ್ರೆ ಈ ಹಣ್ಣಿನಲ್ಲಿ ಕಾಣುವ ತರಹ ಕೆಲವು ಕಡೆ ಬಣ್ಣದ ವ್ಯತ್ಯಾಸ ಇರುತ್ತೆ. ಅದೇ ಇಂಜೆಕ್ಷನ್ ಕೊಟ್ಟು ಬೆಳೆದಿದ್ರೆ ಪೂರ್ತಿ ಒಂದೇ ಥರ ಬಣ್ಣ ಇದ್ದು ಅದರಲ್ಲೂ ಡಾರ್ಕ್ ಕಲರ್ ಇರುತ್ತೆ. ಎರಡನೇದಾಗಿ, ಹಣ್ಣು ಕಟ್ ಮಾಡಿದಾಗ ಒಂದು ವೈಟ್ ಟಿಶ್ಯೂ ಪೇಪರ್ ತಗೊಂಡು ಹಣ್ಣಿನ ಮೇಲೆ ಹೀಗೆ ಉಜ್ಜಿ, ಪೇಪರ್ಗೆ ಬಣ್ಣ ಅಂಟ್ತಾ ಇಲ್ಲ ಅಂದರೆ ಅದು ನ್ಯಾಚುರಲ್ ಹಣ್ಣು. ಪೇಪರ್ಗೆ ಹೀಗೆ ಕಲರ್ ಅಂಟಿದ್ರೆ ಅದು ಕಲಬೆರಕೆ ಹಣ್ಣು ಅಂತಲೇ ಅರ್ಥ. ಇನ್ನೂ ಸಂಶಯ ಇದ್ರೆ ಒಂದು ಹಣ್ಣಿನ ಪೀಸ್ ತಗೊಂಡು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ, ಆಗ ನೀರಿನಲ್ಲಿ ಪೂರ್ತಿ ಬಣ್ಣ ಹರಡಿಕೊಂಡ್ರೆ ಅದು ಕಲರ್ poison ಇರೋ ಹಣ್ಣು ಅನ್ನೋದರಲ್ಲಿ ಸಂಶಯನೇ ಇಲ್ಲ. ನಾವು ನಮ್ಮ ಕೈಲಾದಷ್ಟು ಎಚ್ಚರಿಕೆಯಿಂದ ಇರೋಣ ಸ್ನೇಹಿತರೆ. ಹಣ್ಣು ಬೆಳೆಯುವಾಗ ಹಾಕುವ ಗೊಬ್ಬರ ರೂಪದ ಕೆಮಿಕಲ್ಸ್ನ ಹೇಗೆ ತಪ್ಪಿಸೋದು ಅನ್ನೋದು ಒಂದು ದೊಡ್ಡ ಪ್ರಶ್ನೆನೇ ಅಲ್ವಾ? ಧನ್ಯವಾದಗಳು.